ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ? ಬಡವನು ನ್ಯಾಯವ ಕೇಳುವುದೇ ಅನ್ಯಾಯ. ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ?
ಬೆಂಗಳೂರು ನಗರದಲ್ಲಿ ಭೂಗಳ್ಳರ ಭೂ ಮಾಫಿಯಾ ಗ್ಯಾಂಗ್ನ ಅಟ್ಟಹಾಸ. ಬೆಂಗಳೂರು ನಗರ ಬೆಳೆದಂತೆ ಭೂಗಳ್ಳರ ಅಟ್ಟಹಾಸ ಮಿತಿ ಮೀರುತ್ತಿದೆ. ಸರ್ಕಾರಿ ಅಧಿಕಾರಿಗಳು ಶಾಮೀಲಾಗಿ ಬಡವರ, ಕೆಳವರ್ಗದ, ದಲಿತರ ಜಮೀನನ್ನು ನಕಲಿ ದಾಖಲೆ ಸೃಷ್ಟಿ ಮಾಡಿ ಬಡವರ ಜಮೀನು ಕಬ್ಜಾ ಮಾಡುವ ಗ್ಯಾಂಗ್ ಮಾಫಿಯಾ ಅಟ್ಟಹಾಸ ಮೆರೆಯುತ್ತಿದ್ದಾರೆ. ಬೆಂಗಳೂರು ನಗರದಲ್ಲಿ ದಲಿತರು, ಅಲ್ಪಸಂಖ್ಯಾತರು, ಜನಸಾಮಾನ್ಯರು ತಮ್ಮ ಆಸ್ತಿಯನ್ನು ಕಳೆದುಕೊಳ್ಳುವ ಭೀತಿಯಿಂದ ಕಣ್ಣೀರಲ್ಲಿ ಕೈತೊಳೆಯುವ ಸ್ಥಿತಿ ನಿರ್ಮಾಣವಾಗಿದೆ. ಭೂಗಳ್ಳರು ನಕಲಿ ಭೂ ದಾಖಲೆಗಳನ್ನು ಸೃಷ್ಟಿ ಮಾಡಿ, ನಕಲಿ ಸರ್ವೆ ನಂಬರ್ ಪಹಣಿ ಮಾಡಿ, ಪರಿಶಿಷ್ಟ ಪಂಗಡದ ಬಡ ವ್ಯಕ್ತಿಯ ಸೈಟನ್ನು ಕಬಳಿಸಲು ಯತ್ನಿಸಿರುವ ಘಟನೆ ಬೆಂಗಳೂರು ನಗರದ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಎಳ್ಳುಕುಂಟೆ ಗ್ರಾಮದಲ್ಲಿ ನಡೆದಿದೆ. ಬೊಮ್ಮನಹಳ್ಳಿ ನಗರದ HSR layout ಎಳ್ಳುಕುಂಟೆ ಗ್ರಾಮದ ಗೋಪಿ ಎಂಬುವರು ಕಣ್ಣೀರಿಡುತ್ತಾ ನ್ಯಾಯಕ್ಕಾಗಿ ತಮ್ಮ ನಿವೇಶನ ಉಳಿಸಿಕೊಳ್ಳಲು ಪರದಾಡುತ್ತಾ ಕಣ್ಣೀರಿಡುವ ಸ್ಥಿತಿ ನಿರ್ಮಾಣವಾಗಿ ಆಸ್ತಿ ಕಳೆದುಕೊಂಡು ಕುಟುಂಬ ಬೀದಿಗೆ ಬಂದು ನಿಲ್ಲುವ ಸ್ಥಿತಿ ನಿರ್ಮಾಣವಾಗಿದೆ.
ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ?
ಆಚೆ ಓಡಾಡುವಾಗ ಕೂಡ ನಮ್ಗೆ ಭಯ ಆಗುತ್ತೆ. ನಾವು ಒಂಟಿ ಒಂಟಿ ಹೆಂಗಸರು. ನಾವು ಇರೋದ್ರಿಂದ ಮಕ್ಕಳನಿಂಕ ನಮ್ಕ ಭಯ ಪಟ್ಟು ಏನೋ ಹೆಂಗೆ ಅನ್ನೋ ಭಯ ಆಗ್ತದೆ.
ರಾತ್ರಿ
ನಮ್ಮದು ನಮ್ಮದು ಆಗ್ಬೇಕು ಅಂತ ನಾವು ಕೇಳ್ಕೊಂತೀವಿ ಸ್ವಾಮಿ.
ಕೇಳ್ಕೊಂತೀವಿ.
ತೊಂದರೆ ಆಗ್ಬಾರ್ದು, ನಮ್ಮ ಮಕ್ಳಿಗೂ ಏನು ತೊಂದರೆ ಆಗ್ಬಾರ್ದು. ಬೆಳಿಗ್ಗೆ ಸಾಯಂಕಾಲ ಏನೋ ಏನೋ ಅಂತ ಭಯ ಪಟ್ಕೊಂಡು ಸಾಯ್ತಾ ಇದ್ದೀವಿ ನಾವು.
ಎಷ್ಟು ವರ್ಷದಿಂದ ಇದ್ದೀರಾ?
ನಾವು ಸುಮಾರು ಮದುವೆ ಮಾಡಿ ಇಲ್ಲಿ ಬಂದಾಗ ನಿಂಗೆ 30-40 ವರ್ಷದಿಂದ ಇದ್ದೀವಿ ಸ್ವಾಮಿ ಅಲ್ಲಿ.
ವರ್ಷದಿಂದ ಇಲ್ಲೇ ಇದ್ದೀವಿ. 20 ವರ್ಷ ಆಗೋಯ್ತು.
ಇವಾಗ ಎಲ್ಲ ಅವತ್ತಿಂದ ನಾ ಈ ಊರ್ದು ಇದೇ ನಾವಿರೋದು.
ಇಲ್ಲೇ ಇರೋದು.
ನಮ್ಮ ಮಾವನವರು ಎಲ್ಲ ಇಲ್ಲೇ, ನಮ್ಮ ಅತ್ತೆ ಮಾವ ಎಲ್ಲ ಇಲ್ಲೇ ಇದ್ದು ಬದುಕಿದ್ ನಾವು.
ನಮ್ಮ ಅತ್ತೆ, ನಮ್ಮ ಮಾವ ಬದುಕಿದ್ದು. ಬರ್ತಾರೆ ಸಮಯ ಬರ್ತಾನೆ ಇರ್ತಾರೆ.
ಬರ್ತಾನೆ ಇರ್ತಾರೆ ಸ್ವಾಮಿ. ಇವಾಗ ರಾತ್ರಿ ಬರೋದು, ನಿನ್ನೆ ಬಂದಿದ್ರು.
ರಾತ್ರಿ ಬಂದಿದ್ರು, ಎಷ್ಟು ಜನ ಬಂದಿದ್ರು. ನನ್ಗೆ ಜ್ವರ ಬಂದ್ಬಿಟ್ಟು ಮನೆಗೆ ಹೋಗ್ಬಿಟ್ಟೆ.
ಏನಪ್ಪ ಇಷ್ಟು ಜನ ಬರ್ತಾರೆ ಅಂತ ನಮಗ್ ಭಯ ಆಗುತ್ತೆ.
ಹ್ಮ್ ಹ್ಮ್.
ಇದು ಒಳಗಡೆ ಬಂದು.
ಒಳಗಡೆ ಎಲ್ಲ ಇಲ್ಲೇ ಎಲ್ಲ ಒಳಗ್ ಬರೋಕೆ ಇದ್ ಮಾಡ್ತಾರೆ, ತೊಂದ್ರೆ ಕೊಡ್ತಾರೆ.
ಬಂದು ಗೇಟ್ ಕಟ್ಟಿದ್ರು. ಒಳಕ್ಕೆ ಬರ್ತಾರೆ. ಗೇಟು ಮೇಲೆ ಕುದ್ರು ಸ್ವಾಮಿ.
ಈಗ ಶಾನ ತೊಂದ್ರೆ ಕೊಡ್ತಾ ಇದ್ದಾರೆ. ಇದೆಲ್ಲ ನಮ್ಕ ಸರೋಗಲ್ಲ ಸ್ವಾಮಿ. ನೀವೆಲ್ಲಾನು ನಮ್ಕ ಇದು ಸಪೋರ್ಟ್ ಆಗಿ ನಮ್ಮದ್ ನಮ್ಗೆ ಉಳ್ಸ್ಕೊಡ್ಬೇಕು.
ಮೇಲ್ವರ್ಗದವರ ದರ್ಪ, ದಲಿತರ ಮೇಲೆ ದೌರ್ಜನ್ಯ. ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಮಂಗಮ್ಮನಪಾಳ್ಯ,ಎಳ್ಳುಕುಂಟೆ ಗ್ರಾಮದಲ್ಲಿ ಸರ್ವೇ ನಂಬರ್ 25ರ ಆಸ್ತಿಯನ್ನು ಕಬಳಿಸಲು ಭೂಗಳ್ಳರ ಅಟ್ಟಹಾಸ. ಗೋಪಿ ಎಂಬುವರ ಪಿತ್ರಾರ್ಜಿತ ಆಸ್ತಿಯನ್ನು ಕಬಳಿಸಲು ರೌಡಿಗಳ ದೌರ್ಜನ್ಯ. ಆಸ್ತಿಯನ್ನು ಕಳೆದುಕೊಳ್ಳುವ ಭೀತಿಯಲ್ಲಿ ಆಸ್ತಿ ವಾರಸುದಾರರಾದ ಗೋಪಿಯು ಕಣ್ಣೀರು ಹಾಕುತ್ತಿದ್ದಾರೆ. ಈ ಬಗ್ಗೆ ಬಂಡೆಪಾಳ್ಯದ ಪೊಲೀಸ್ ಠಾಣೆಗೆ ಸಂತ್ರಸ್ತರಾದ ಗೋಪಿ ದೂರು ನೀಡಿದ್ದಾರೆ. ಆದರೆ ಪೊಲೀಸರು ಗೋಪಿಗೆ ನ್ಯಾಯ ಕೊಡಿಸಲು ಮೀನಾಮೇಷ ಮಾಡುತ್ತಿದ್ದಾರೆ. ಅನ್ಯಾಯಕ್ಕೆ ಒಳಗಾದವರಿಗೆ ನ್ಯಾಯ ಕೊಡಿಸಬೇಕಾದ ಪೊಲೀಸ್ ಮತ್ತು ಪ್ರಭಾವಿ ರಾಜಕಾರಣಿಗಳು ರೌಡಿಗಳ ಪರ ನಿಂತಿದ್ದಾರೆ. ನನ್ನಂತ ದಲಿತರ ನೋವು, ಅನ್ಯಾಯವನ್ನು ಕೇಳುವರು ಯಾರೂ ಇಲ್ಲ ಎಂಬುದಾಗಿ ಗೋಪಿ ಬಂಡೇಪಾಳ್ಯ ಪೊಲೀಸ್ ಠಾಣೆಯ ಎದುರು ಮಾಧ್ಯಮ ಮುಂದೆ ಅಂಗಲಾಚಿ ನ್ಯಾಯ ಕೊಡಿಸುವಂತೆ ಬೇಡುತ್ತಿದ್ದಾರೆ. ಈ ಆಸ್ತಿಯು ನನಗೆ ನಮ್ಮ ತಾತನಿಂದ ಬಂದಿದ್ದು, ನನ್ನ ಹೆಸರಿಗೆ ರಿಜಿಸ್ಟರ್ ಆಗಿದೆ, ಖಾತೆ ಆಗಿದೆ. ಬಿಬಿಎಂಪಿಯಲ್ಲಿ ನನ್ನ ಹೆಸರಿನಲ್ಲಿ ತೆರಿಗೆ ಕಟ್ಟುತ್ತಿದ್ದೀನಿ ಹಾಗೂ ನಾನು ಸುಮಾರು ವರ್ಷಗಳಿಂದ ವಾಸ ಕೂಡ ಇದ್ದೀನಿ. ಆದರೆ ನಾನು ಇಲ್ಲದ ವೇಳೆ ಹಾಗೂ ರಾತ್ರಿ ಸಮಯದಲ್ಲಿ ಸಲ್ಲೌದ್ದೀನ್ ಎಂಬ ಹೆಸರಿನ ವ್ಯಕ್ತಿಯ ಸಹಚರರು ಬಂದು ಬೆದರಿಕೆ ಹಾಕಿ ಮನೆಯನ್ನು ಖಾಲಿ ಮಾಡುವಂತೆ ದೌರ್ಜನ್ಯ ಮಾಡುತ್ತಿದ್ದಾರೆ. ಈ ಬಗ್ಗೆ ನನಗೆ ಸರಿಯಾಗಿ ನ್ಯಾಯ ಸಿಗಬೇಕು. ಅದಕ್ಕಾಗಿ ನಮ್ಮ ಲಾಯರ್ ಮೂಲಕ ಪೊಲೀಸ್ ಠಾಣೆಗೆ ಬಂದು ದೂರು ನೀಡುತ್ತಿದ್ದೀನಿ. ಇದರ ಹಿಂದೆ ಯಾರೇ ಪ್ರಭಾವಿ ರಾಜಕಾರಣಿಗಳು ಇದ್ದರೂ ಸಹ ನಾನು ಕಾನೂನು ಹೋರಾಟ ಮಾಡುತ್ತೀನಿ. ಈ ಬಗ್ಗೆ ನ್ಯಾಯಾಲಯದ ಮೆಟ್ಟಿಲು ಏರುವುದಾಗಿ ತಿಳಿಸಿದರು.
ಈ ವಿಷಯವಾಗಿ ನಾವು ಇವತ್ತು ಬಂಡೆಪಾಳ್ಯ ಪೊಲೀಸ್ ಸ್ಟೇಷನ್ ಅಲ್ಲಿ ಅಯ್ಯೋ ಆದಂತ ಚಂದ್ರಶೇಖರ್ ಚೇತನ್ ಅವರನ್ನ ಭೇಟಿಯಾಗಿರ್ತೀವಿ. ಸಚಿನ್ ಗೌಡ ಅವರನ್ನ ಭೇಟಿಯಾಗಿರ್ತೀವಿ. ಅವರು ಈ ವಿಚಾರದಲ್ಲಿ ನಾವು ಪೊಲೀಸ್ನವರು ಯಾವ ಪಾರ್ಟಿ ವಿಷಯಕ್ಕೂ ಹೋಗೋದಿಲ್ಲ, ಇದು ಸಿವಿಲ್ ಮ್ಯಾಟರ್ ಬರ್ತದೆ, ನೀವು ಕೋರ್ಟ್ ನಲ್ಲೇ ಇದನ್ನು ಇತ್ಯರ್ಥ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಲಾ ಅಂಡ್ ಆರ್ಡರ್ ನ ನಾವು ಕಾಪಾಡ್ತೀವಿ ಅಂತ ನಮ್ಗೆ ಆಶ್ವಾಸನೆ ಕೊಟ್ಟಿರ್ತಾರೆ ತುಂಬಾ ಕ್ಲಿಯರ್ ಆಗಿ. ಅದೇ ರೀತಿ ಇವಾಗ ಇಲ್ಲಿ ಏನು ನಡೆದಿದೆ ಗಲಾಟೆ, ಅದರಲ್ಲಿ ಏನ್ FIR ಆಗಿದೆ, ಅದ್ರ ಪ್ರಕಾರ ಸ್ಪಾಟ್ ಮಹಜರಿಗೆ DCP ಅವರು ಬರ್ತೇನೆ, ಬಂದು ನೋಡಿ ಲಾ ಅಂಡ್ ಆರ್ಡರ್ ನ ಮೇಂಟೈನ್ ಮಾಡ್ತೇವೆ ನಾವು ಅಂತ ಹೇಳಿದಾರೆ ಅಷ್ಟೇ. ಇನ್ನು ಯಾವುದೇ ರೀತಿನೂ ಇಂಟರ್ಫಿಯರೆನ್ಸ್ ಆಗೋದಿಲ್ಲ, ಯಾವ ಪಾರ್ಟಿ ವಿಷಯಕ್ಕೂ ನಾವು ಬರೋದಿಲ್ಲ. ನಾವು ಏನಾದ್ರೂ ಪಾರ್ಟಿಗೆ ತೊಂದರೆ ಇದ್ರೆ ನಮಗೆ ಕಂಪ್ಲೇಂಟ್ ಡೈರೆಕ್ಟ್ ಆಗಿ ಕೊಡ್ಲಿ ಅಂತ ಹೇಳಿರ್ತಾರೆ, ಆಶ್ವಾಸನೆ ಕೊಟ್ಟಿರ್ತಾರೆ. ಅದೇ ರೀತಿ ಉಳಿದಂತ ಏನು ಕಾನೂನು ಹೋರಾಟ ಇದೆ ಅದನ್ನ ನಾವು ಮಾನ್ಯ ನ್ಯಾಯಾಲಯದಲ್ಲೇ ಮುಂದುವರಿಸ್ಕೊಂಡು ಅದಕ್ಕೇನು ಬೇಕೋ ಅದನ್ನ ನ್ಯಾಯಾಲಯದಿಂದನೇ ಮಾಡ್ಕೊಳ್ತೀವಿ.
ಒಬ್ಬರನ್ನೊಬ್ಬರು ದೋಚಿದರೇನು, ಸುಲಿಗೆಯ ಮಾಡಿ ಬದುಕಿದರೇನು? ಒಬ್ಬರನ್ನೊಬ್ಬರು ದೋಚಿದರೇನು, ಸುಲಿಗೆಯ ಮಾಡಿ ಬದುಕಿದರೇನು? ಕೊಲೆಯನ್ನೇ ಮಾಡಿದರೇನು, ಅನ್ಯಾಯ ಮಾಡಿದರೇನು? ಹಾಯಾಗಿ ಬಾಳೋಕೆ ದಾರಿ ಉಂಟು. ಸಾಕ್ಷಿಯು ದೊರಕದ ಜಾಣ್ಮೆಯ ತೋರುತ ಗೆಲುವ ಪಡೆದರೆ ಸತ್ಯ ಅಳುತ್ತಿದೆ. ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ?
ನ್ಯಾಯಾಲಯದಲ್ಲಿ ದಾವೆಯನ್ನು ಹೂಡಿ ಸಹ ಆ ಕೇಸು ಈ ವಿಚಾರಣೆ ಹಂತದಲ್ಲಿ ಇದೆ. ಈ ಪೊಲೀಸರು ಇದ್ದಾರೆ, ಇವ್ರು ಯಾರು ಕೂಡ ಸಿವಿಲ್ ಕೇಸ್ ಇನ್ ನೇಚರ್ ಕೇಸ್ಗಳಲ್ಲಿ ಪೊಲೀಸವರು ಇಂಟರ್ಫಿರೆನ್ಸ್ ಇಲ್ಲ. ಆದ್ರೂ ಕೂಡ ಕೆಲವೊಂದು ಅವರ ಒಂದು ಉದ್ದೇಶದಿಂದ ಅವರ ಒಂದು ಅವ್ರ ಕಡೆ ಒತ್ತಾಯದ ಮೇಲೆಗೆ ಆ ಏನು ನಮ್ಮ ಜನಾಂಗದವ್ರದ್ದು ಜಾಗ ಇದೆ, ಅಲ್ಲಿ ಬಂದು ಅವರು ತೊಂದರೆ ಕೊಡೋ ಉದ್ದೇಶದಿಂದ ಅಲ್ಲಿ ಕೆಲವೊಂದು ರೌಡಿಗಳಾಗ್ಲಿ, ಪೊಲಿಟಿಕಲ್ ಲೀಡರ್ಗಳಾಗ್ಲಿ, ಲೋಕಲ್ ಇನ್ಫ್ಲೂಯೆನ್ಸ್ ಇಟ್ಕೊಂಡು ಬಂದು ಕೆಲವು ಗೂಂಡಾಗಳ ಜೊತೆ ಅಲ್ಲಿ ಬಂದು ಗಲಾಟೆ ಮಾಡ್ತಾ ಇದ್ದಾರೆ. ಇದ್ರ ಸಂಬಂಧ ನಾವೆಲ್ಲ ಸೇರಿ ಈ ಬಂಡೆಪಾಳ್ಯ ಸ್ಟೇಷನ್ ಅಲ್ಲಿ ಕೂಡ ಕಂಪ್ಲೇಂಟ್ ಕೂಡ ದಾಖಲಾತಿ ಮಾಡಿದ್ದೀವಿ. ಕ್ರಮ ಈಗ FIR ಹಾಕಿದ್ದಾರೆ, ಮುಂದೆ ಇನ್ವೆಸ್ಟಿಗೇಷನ್ ಮಾಡಿ ಅವರು ಚಾರ್ಜ್ ಶೀಟ್ ಹಾಕ್ಬೇಕು. ಇನ್ನ ವಿಚಾರಣೆ ಹಂತದಲ್ಲಿ ಇದೆ.
ಸೊರಗಿರಿ ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ? ಬಡವನು ನ್ಯಾಯವ ಕೇಳುವುದೇ ಅನ್ಯಾಯ. ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ?
ಏನು ಈ ದಿನ ನಾವು ಇಲ್ಲಿ ಎಲ್ಕುಂಟೆ ಗ್ರಾಮದ ಸರ್ವೆ ನಂಬರ್ 25 ತೋಟಿ ಇನಾಮದಾರಿ ಜಮೀನು ಏನಿತ್ತು, ಇದು ಮುದ್ದೂರಪ್ಪ ಅನ್ನೋರ್ಗೆ ಮತ್ತೆ ಅವರ ಕುಟುಂಬ ವರ್ಗದವರಿಗೆ, ವಂಶಸ್ಥರಿಗೆ 20 ಜನಕ್ಕೆ ಇಲ್ಲಿ ಇನಾಮದಾರಿ, ತೋಟಿ ಇನಾಮದಾರಿಯಿಂದ ತಹಸೀಲ್ದಾರ್ ಅವರಿಂದ ಆದೇಶವಾಗಿ ಹಕ್ಕು ಅವರೆಲ್ಲ ವಿಭಾಗ ಮಾಡಿಕೊಂಡು ಅವ್ರಿಗೆ ಬಂದಂತ ಜಾಗದಲ್ಲಿ ಬೇರೆ unwanted person illegal document create ಮಾಡಿ ಅವರ ಪ್ರಾಪರ್ಟಿನ ಕಬಳಿಸಕ್ ನೋಡಿರ್ತಾರೆ. ಇಲ್ಲಿ ನಾವು ಬಂದು ಈ ದಿನ, ಹಾಗಾಗಿ ನಿನ್ನೆ ಎಲ್ಲ ಮೊನ್ನೆ ಎಲ್ಲ ಬಂದು ಗಲಾಟೆ ಮಾಡಿದ್ದಾರೆ. ಈ ದಿನನೂ ಬಂದು ಇದು ಅತಿಕ್ರಮ ಮಾಡಿ ದೌರ್ಜನ್ಯ ಮಾಡಿ ಈ ಆಸ್ತಿಯನ್ನ ಪಡ್ಕೋಬೇಕಂತೇಳಿ ಏನು ಮದ್ದೂರಪ್ಪ ಕುಟುಂಬದವರಿಗೆ ತೊಂದರೆ ಕೊಡ್ತಾ ಇರ್ತಾರೆ. ಆ ಉದ್ದೇಶದಿಂದ ನಾವು ಇವತ್ತು ಬಂದು ಪೊಸಿಷನ್ ಅವರೇ ಇದ್ದಾರೆ, 20 ವರ್ಷದಿಂದ ಪೊಸಿಷನ್ ಅವರೇ ಇದ್ದಾರೆ. 20 ವರ್ಷದ ಪೊಸಿಷನ್ ಇರೋರನ್ನ ಬಂದು ಏಕಾಏಕಿ ಅವರನ್ನ ಹೊರಗಡೆ ಹಾಕೋಕೆ ಕಾನೂನು ದುರುಪಯೋಗ ಪಡ್ಕೊಂಡು ಕಾನೂನನ್ನ ಎಕ್ಸ್ಟ್ರಾಕ್ಟ್ ಮಾಡಿ ಬಂದು ಇವತ್ತು ತೊಂದರೆ ಕೊಟ್ಟಿರ್ತಾರೆ. ಹಾಗಾಗಿ ಅವರ ಪರವಾಗಿ ನಾವು ಬಂದು ಬಂಡೆಪಾಳ್ಯ ಪೊಲೀಸ್ ಠಾಣೆಯಲ್ಲೂ ಸಹ ಕಂಪ್ಲೇಂಟ್ ದಾಖಲಾಗಿರುತ್ತದೆ. ದಾಖಲಿಸಿ ಅವರು ಕೂಡ ಕೌಂಟರ್ ಕಂಪ್ಲೇಂಟ್ ಅನ್ನ ಕೊಟ್ಟಿರ್ತಾರೆ, ಇವರು ಕೂಡ ತೊಂದರೆ ಕೊಟ್ಟಿದ್ದಾರೆ ಅಂತೇಳಿ. ಆದ್ರೆ ಆ ಕೌಂಟರ್ ಕಂಪ್ಲೇಂಟ್ ಆಗಬಾರ್ದಾಗಿತ್ತು ಅಂತೇಳಿ ನಾವು ಬಂಡೆಪಾಳ್ಯ ಪೊಲೀಸ್ ಸ್ಟೇಷನ್ ಅವರ ಮನವಿ ಮಾಡಿದ್ದೇವೆ. ನೋಡಿ, ಇದು ಡಾಕ್ಯುಮೆಂಟ್ ಆಧಾರದ ಮೇಲೆ, ದಾಖಲಾತಿಗಳ ಆಧಾರದ ಮೇಲೆ ನೀವು ಮಾಡಿ, ತಹಸೀಲ್ದಾರ್ ಆದೇಶ ಇದೆ, ಆದೇಶನ ಉಲ್ಲಂಘನೆ ಮಾಡಿ ಅವರು ಸೇಲ್ ಡೀಡ್ಗಳನ್ನ ಕ್ರಿಯೇಟ್ ಮಾಡಿ ಆ ಸೇಲ್ ಡೀಡ್ ನಲ್ ಅಂಡ್ ವೈಲ್ಡ್ ಆಗಿದೆ, ಅದು ಯಾವುದೇ ರೀತಿಯಾದಂತ ಚಾಲ್ತಿಯಲ್ಲಿ ಇರೋದಿಲ್ಲ ಅಂತ ಹೇಳಿ ಅವ್ರಿಗೆ ಮನವರಿಕೆ ಮಾಡಿ ಬಂದಿರ್ತೇವೆ. ಯಾವುದೇ ರೀತಿ ತೊಂದರೆ ಕೊಡಲ್ಲ, ಲಾ ಅಂಡ್ ಆರ್ಡರ್ನ ನಾವು ಕಾಪಾಡ್ತೇವೆ. ಯಾರೇ ವ್ಯಕ್ತಿಗಳಿಗೆ ಇಲ್ಲಿ ಗಲಾಟೆ ಮಾಡೋಕೆ, ಇವ್ರಿಗೆ ತೊಂದರೆ ಕೊಡೋಕೆ ಉದ್ದೇಶಪೂರ್ವಕವಾಗಿ ನಾವು ಯಾವುದೇ ರೀತಿಯಾದಂತ ಅವ್ರಿಗೆ ಇದ್ ಮಾಡಲ್ಲ ಅಂತ ಹೇಳಿ ನಮ್ಗೆ ಹೇಳಿದ್ದಾರೆ. ಹಾಗಾಗಿ ಈ ಜಾಗಕ್ಕೆ ಏನು ಈ ಜಾಗ ಇದೆಯಲ್ಲ, ಇದೇ ಈ ಜಾಗನೇ ಸರ್ವೆ ನಂಬರ್ 25 ಬರುವಂತದ್ದು. ಹಾಗಾಗಿ ಇಲ್ಲೇ ಬಂದು ನೋಡಿ, ಇವಾಗ ನಾವು ಕೂಡ ಪರಿಶೀಲನೆ ಮಾಡಲಾಗಿ ಅವರೇ ಕೂಡ 20 ವರ್ಷದಿಂದ ಈ ಜಾಗದಲ್ಲೇ ಇದ್ದಾರೆ. ಇವಾಗೆಲ್ಲ ತೋರಿಸಿ ತೋರಿಸಿ.
ಈಗ ದಾಖಲೆಗಳು ಕಾನೂನುಬದ್ಧವಾಗಿ ಯಾರ ಕಡೆ ಇದೆ?
ನೋಡಿ, ಕಾನೂನುಬದ್ಧವಾಗಿ ಇದೇನ್ ತೋಟಿ ಇನಾಮದಾರಿ ಜಮೀನೇನಿದೆ SC ST ಜನಾಂಗದವ್ರಿಗೆ ಅಂತ ಸರ್ಕಾರ ಆದೇಶ ಮಾಡಿರುತ್ತೆ. ಏನು ಸರ್ಕಾರದ ಪರವಾಗಿ ತಹಸೀಲ್ದಾರ್ ಅವರು ಆದೇಶ ಮಾಡಿರ್ತಾರೆ. 1 ಎಕರೆ 38 ಗುಂಟೆ ಅದರಲ್ಲಿ 20 ಜನರು ಭಾಗ ಮಾಡ್ಕೊಂಡಿರ್ತಾರೆ. ಅವ್ರ ವಂಶಸ್ಥರಿಗೆ ಏನು 1 ಎಕರೆ 38 ಗುಂಟೆ ಬಂದಿರುತ್ತೆ, ಅದೆಲ್ಲರೂ ಭಾಗ ಮಾಡ್ಕೊಂಡು ಇಲ್ಲಿ ಡೆವಲಪ್ಮೆಂಟ್ ಆಗಿದೆ, ನಗರ ಆಗಿದೆ. ನಗರ ಆಗಿರೋದ್ರಿಂದ ರೆವಿನ್ಯೂ ಸೈಟ್ಗಳಾಗಿ ಮಾರ್ಪಟ್ಟಿದೆ. ಮಾರ್ಪಟ್ಟು ಇಲ್ಲಿ ಎಲ್ಲರೂ ಆಲ್ರೆಡಿ ಮನೆಗಳನ್ನ ಕಟ್ಕೊಂಡಿರ್ತಾರೆ. ಆ ಆಧಾರದ ಮೇಲೆ ಇವರು ಇವ್ರ ಹೆಸರೆಲ್ಲ ಏನ್ ಭಾಗ ಮಾಡ್ಕೊಂಡಿರ್ತಾರೆ, ಭಾಗ ಪಟ್ಟಿ ಆಧಾರದ ಮೇಲೆ ಇವ್ರ ಹೆಸರಿಗೆ ಖಾತಾ ಕಂದಾಯ ಎಲ್ಲನೂ ಇದೆ. ಅವರು ಅದನ್ನ ಬೇರೆ ಏನು ದಾಖಲಾತಿಗಳಿಲ್ದೇನೆ ಸೇಲ್ ಡೀಡ್ ಅನ್ನ ಸೃಷ್ಟಿ ಮಾಡಿ ಅಲ್ಲಿಂದ ಇನ್ನೊಬ್ರಿಗೆ ಮಾರಾಟ ಮಾಡಿ ಅದನ್ನ ಈಗ ನಕಲಿ ದಾಖಲಾತಿಗಳನ್ನ ಸೃಷ್ಟಿ ಮಾಡಿ ಅವರು ಕೂಡ ನಮ್ದು ಇದೆ ಅಂತ ಹೇಳಿ ಬಂದಿರ್ತಾರೆ. ಹಾಗಾಗಿ ಅವ್ರಿಗೆ ನಾವು ಇವಾಗ ಕಾನೂನಾತ್ಮಕವಾಗಿ ಆಲ್ರೆಡಿ ಕೋರ್ಟ್ ಅಲ್ಲಿ ಕೇಸ್ ನಡೀತದೆ. ಈ ಕೇಸ್ನ ನ್ಯಾಯಾಲಯದಲ್ಲಿ ಪ್ರಕರಣ ಇರೋದ್ರಿಂದ ಯಾರೇ ಇದನ್ನ ಅತಿಕ್ರಮ ಪ್ರವೇಶ ಮಾಡೋದಾಗ್ಲಿ ಅದನ್ನ ಕಾನೂನನ್ನ ಕೈಗೆತ್ತಿಕೊಳ್ಳೋದಾಗ್ಲಿ ಮಾಡೋಂಗಿಲ್ಲ. ಇದು ಸಿವಿಲ್ ಡಿಸ್ಟ್ರಿಬ್ಯೂಟ್ ಇರೋದ್ರಿಂದ ನೀವೇನೇ ಇದ್ರು ನಿಮ್ಮ ದಾಖಲಾತಿಗಳು ಏನೇ ಇದ್ರು ಕೋರ್ಟಿನಲ್ಲಿ ಅದನ್ನ ವೇಲ್ಡ ಅನ್ವೇಲ್ಡ ಅಂತ ಹೇಳಿ ನೀವು ಕೋರ್ಟಲ್ಲಿ ತೀರ್ಮಾನ ಆದ್ಮೇಲೆನೆ ನೀವು ಅದನ್ನ ಇದ್ ಮಾಡ್ಬೇಕಾಗತ್ತೆ. ಹಾಗೆ ಸುಮ್ಮನೆ ಇಲ್ಲಿ ನಮ್ಮ ಏನು SC ST ಜನಾಂಗಕ್ಕೆ ತೊಂದರೆ ಕೊಡೋ ಉದ್ದೇಶದಿಂದ ನೀವು ಬಂದು ಇಲ್ಲಿ ತೊಂದರೆ ಕೊಡಬಾರ್ದು ಅಂತ ಹೇಳಿ ನಾವು ಅವ್ರಿಗೂ ಯಾರು ಅಪೋಸಿಟ್ ಪಾರ್ಟಿ ಇದ್ದಾರೆ ಅವ್ರಿಗೆ ಈ ಮೂಲಕ ನಾನು ಸಂದೇಶ ಕೊಡ್ತಾ ಇದ್ದೇನೆ. ಧನ್ಯವಾದಗಳು.
ಸ್ವಾಮಿ ನಮಸ್ಕಾರ, ನನ್ನ ಹೆಸರು ಗೋಪಿ ಅಂತ. ನಮಗೆ ಪಿತ್ರಾರ್ಜಿತವಾಗಿ ನಮ್ಮ ತಾತನವ್ರಿಗೆ ತೋಟಿ ನಮ್ದು ಜಮೀನಲ್ಲಿ ಬಂದಿರೋದು. ಮೇಲ್ವರ್ಗದ ಜನಾಂಗದವರು ನಮಗೆ ತುಂಬಾ ಶೋಷಣೆ ಮಾಡಿ ನಮ್ಮ ಜಮೀನ ಕಬಳಿಸ್ಕೊಂಡಿದ್ದಾರೆ. ನಾವು ಎಷ್ಟೋ ಸಲ ಬಂದು ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಪದೇ ಪದೇ ಬಂದು ನಮ್ಮ ಮೇಲೆ ಜಗಳ ಮಾಡ್ತಾ ಇದ್ದಾರೆ. ಯಾರ್ಯಾರೋ ರೌಡಿಗಳೆಲ್ಲ ಬಂದು ನಮ್ಮ ಮೇಲೆ ರಾತ್ರಿ 12 ಗಂಟೆ 1 ಗಂಟೆ ಆದ್ರೂ ನಮಗೆ ಫೋನ್ ಮಾಡ್ತಾನೆ ಇರ್ತಾರೆ, ಜಾಗ ಬಿಟ್ಕೊಡು ಜಾಗ ಬಿಟ್ಕೊಡು ಅಂತ. ಯಾರಂತ ಗೊತ್ತಿಲ್ಲ, ಎಷ್ಟು ಗಂಟೆಗೆ ಮಾಡ್ತಾರೆ ಅಂತ ಗೊತ್ತಿಲ್ಲ. ಸರ್ವೆ ನಂಬರ್ 25 ಎಳ್ಳುಕುಂಟೆ ಗ್ರಾಮ ನಮ್ದು. ಮದ್ದೂರಪ್ಪನವರು ನಮ್ಮ ತಾತವರು, ಮದ್ದೂರಪ್ಪನವ್ರಿಗೆ ರೀಗ್ರಾಂಟ್ ಆಗಿರುತ್ತೆ 1981-82ರಲ್ಲಿ ರೀಗ್ರಾಂಟ್ ಆಗಿರುತ್ತೆ. ಹಂಗಾಗಿ ಅದರಲ್ಲಿ ನನಗೆ ನಮ್ಮ ತಾತ ಅವರು ಪಾಲ್ಪಟ್ಟಿ ಮಾಡಿಕೊಟ್ಟು ನನಗೆ ಒಂದು ಕೊಟ್ಟಿರ್ತಾರೆ. ಪಾಲ್ಪಟ್ಟಿನಲ್ಲಿ ನನಗೊಂದು ಭಾಗ ಕೊಟ್ಟಿರ್ತಾರೆ. ಅದರಂತೆ ನಾನು ಡಾಕ್ಯುಮೆಂಟು ಮಾಡಿಕೊಂಡು ಖಾತೆ ಟ್ಯಾಕ್ಸ್ ಎಲ್ಲ ನಾನು ಇಟ್ಕೊಂಡಿದ್ದೀನಿ. ಆದ್ರೆ ಇವರು ಬಂದು ಏಕಾಏಕಿ ಬಂದ್ಬಿಟ್ಟು ನೀವು ನಮ್ಮದು ಜಮೀನಿದು ಖಾಲಿ ಮಾಡ್ರಿ ಅಂತ ಹೇಳ್ಬಿಟ್ಟು ಗೂಂಡಾಗಳು ಬಂದು ನಮ್ಮ ಮೇಲೆ ದಬ್ಬಾಳಿಕೆ ಮಾಡಿ ದೌರ್ಜನ್ಯ ಮಾಡ್ತಾ ಇದ್ದಾರೆ. ದಲಿತರ ಮೇಲೆ ತುಂಬಾನೇ ಅನ್ಯಾಯ ಕೊಡ್ತಾ ಇದ್ದಾರೆ. ದಯವಿಟ್ಟು ನೀವು ಈ ಮೀಡಿಯಾ ಮುಖಾಂತರ ನಾನು ಕೇಳ್ಕೊಳ್ಳೋದೊಂದೇ, ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಸ್ವಾಮಿ. ನಮ್ಮ ಹೆಸರಿಗೆ ಸೆಲ್ ಡೀಡ್ ಆಗಿದೆ ಸ್ವಾಮಿ. ಸೆಲ್ ಡೀಡ್ ಅಲ್ಲ, ಪಾಲ್ಪಟ್ಟಿ ರಿಜಿಸ್ಟ್ರೇಷನ್ ಆಗಿದೆ ಸ್ವಾಮಿ.
ನಮ್ಮ ತಾತ ಅವ್ರಿಗೆ ರೀಗ್ರಾಂಟ್ ಆಗಿರುತ್ತೆ. ನಮ್ಮ ತಾತ ಅವರು ಮತ್ತೆ 20 ಜನ ಏನ್ ರೀಗ್ರಾಂಟರ್ಸ್ ಇರ್ತಾರೋ ಅವರೆಲ್ಲ ಸೇರಿ ನನಗೆ ಪಾಲ್ಪಟ್ಟಿನಲ್ಲಿ ಒಂದು ಸೈಟ್ ಕೊಟ್ಟಿರ್ತಾರೆ. ಆ ಸೈಟ್ ನ ನಮ್ಮ ನಮ್ಮ ಅಣ್ಣ ತಮ್ಮಂದ್ರು ನನಗೆ ರಿಲೀಸ್ ಡೀಡ್ ಮಾಡ್ಕೊಟ್ಟಿರ್ತಾರೆ. ನಾನು ರಿಲೀಸ್ ಡೀಡ್ ಮೇಲೆ ನಾನು BBMP ನಲ್ಲಿ ಖಾತೆ ಮಾಡಿಸ್ಕೊಂಡು, ಟ್ಯಾಕ್ಸ್ ಕಟ್ಕೊಂಡು, ಅನುಭವದಲ್ಲಿ ನಾನೇ ಇದ್ದೀನಿ, ಪೊಸಿಷನ್ ಅಲ್ಲೂ ನಾನೇ ಇದ್ದೀನಿ. ಯಾರೋ ಫೇಕ್ ಡಾಕ್ಯುಮೆಂಟ್ಗಳು, ಭೂಗಳ್ಳರು ಫೇಕ್ ಡಾಕ್ಯುಮೆಂಟ್ಗಳು ಸರ್ವೆ ನಂಬರ್ 25/1 ಅಂತ ಮಾಡ್ಕೊಂಡು ಮಾಡ್ಕೊಂಡು ನಮ್ದು ಜಾಗ ಇದೆ ಅನ್ಕೊಂಡ್ಬಂದು ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ದಯವಿಟ್ಟು ನಿಮ್ಮ ಮಾಧ್ಯಮದ ಮುಖಾಂತರ ನನಗೆ ನ್ಯಾಯ ಕೊಡಿಸ್ಬೇಕು ಸ್ವಾಮಿ.
ಯಾರ ಹೆಸರಲ್ಲಿ ಸೈಟ್?
ಮೇಲ್ಜಾತಿ ವರ್ಗದವರು ಮುಸ್ಲಿಮ್ಸ್ ಅವರು ಇದ್ದಾರೆ ಸ್ವಾಮಿ. ಸಲಾವುದ್ದೀನ್ ಅನ್ನೋರ ಹೆಸರಲ್ಲಿ ಬರ್ತಾ ಇದೆ ಸ್ವಾಮಿ.
ದಬ್ಬಾಳಿಕೆ ಮಾಡ್ತಾರೆ ಯಾರು ಸರ್?
ಸಲಾವುದ್ದೀನ್ ಮತ್ತು ಇತರರು ಸ್ವಾಮಿ.
ಎಷ್ಟು ದಿನದಿಂದ?
ಕಂಪ್ಲೇಂಟ್ ಕೊಟ್ಟಿದ್ದೀವಿ ಸ್ವಾಮಿ. 2 ವರ್ಷದಿಂದನೇ ಒಬ್ರು, ಇದ್ರಿಗಿಂತ ಮೊದಲೊಬ್ರು ಸೇಲ್ ಡೀಡ್ ವೆಂಡರ್ ಇದ್ರು, ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿದೀವಿ. ಸ್ಟೇಷನ್ ಅಲ್ಲಿ ಕರೆಸಿ ಅವ್ರಿಗೆ ಮಾತಾಡಿ ಕಳ್ಸಿದ್ರು. ಆದ್ರೆ ಮತ್ತೆ ಅವ್ರು ಇನ್ನೊಬ್ರಿಗೆ ಯಾರಿಗೋ ಸೇಲ್ ಮಾಡಿ ಹೋಗಿದಾರಂತೆ. ಅವ್ರು ಬಂದ್ಬಿಟ್ಟು ನಮ್ಮ ಮೇಲೆ ಈಗ ದೌರ್ಜನ್ಯ ಮಾಡ್ತಾ ಇದಾರೆ. ನಾವು ಜಾಗದಲ್ಲಿ ನಾವೇ ಇದ್ದೀವಿ, ಪೊಸಿಷನ್ ಅಲ್ಲಿ ನಾವೇ ಇದ್ದೀವಿ, ಆದ್ರೂ ಬಂದು ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾ ಇದಾರೆ ಸ್ವಾಮಿ. ದಯವಿಟ್ಟು ನನಗೆ ಈ ಮಾಧ್ಯಮ ಮುಖಾಂತರ ನನಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಸ್ವಾಮಿ. ಆಲ್ರೆಡಿ ನಾವು ಇದನ್ನ ಮಾನ್ಯ ನ್ಯಾಯಾಲಯದಲ್ಲಿ ದಾವೆ ಹೂಡಿರ್ತೀವಿ. OS number ಕೊಟ್ಟಿರ್ತಾರೆ ನಮ್ಗೆ. ಆದ್ರೂ ಬಂದ್ಬಿಟ್ಟು ಸಲಾವುದ್ದೀನ ಸಹಚರರು ಬಂದ್ಬಿಟ್ಟು ನನಗೆ ತುಂಬಾನೇ ತೊಂದರೆ ಕೊಡ್ತಾ ಇದಾರೆ. ನೀವೇ ನ್ಯಾಯ ದೊರಕಿಸ್ಕೊಡ್ಬೇಕು ಸ್ವಾಮಿ. ನಮಸ್ಕಾರ.
ಸರ್ವೆ ನಂಬರ್ 25 ಎಳ್ಳುಕುಂಟೆ ಗ್ರಾಮದಲ್ಲಿ ತೋಟಿ ಇನಾಮತಿ ಜಮೀನು ಮಂಜೂರಾತಿಯಾಗಿ, ಆ ಮಂಜೂರಾತಿ ವಿಚಾರದಲ್ಲಿ ಅನ್ಅಥರೈಸ್ಡ್ ಹೋಲ್ಡರ್ಸ್ ಅಂದ್ರೆ ಪರ್ಚೇಸರ್ನ ಎವಿಕ್ಷನ್ ಮಾಡಲಾಗಿದೆ. ತಹಸೀಲ್ದಾರ್, ಮಾನ್ಯ ತಹಸೀಲ್ದಾರ್ ಅವರು ಮತ್ತು ಎ ರವರು ಎವಿಕ್ಷನ್ ಮಾಡಿ ಆದರೂ ಸಹ ಎವಿಕ್ಷನ್ ಮಾಡಿದ ನಂತರ ಕೆಲವು ದಾಖಲೆಗಳು ಸೃಷ್ಟಿ ಮಾಡಿ ಪರಿಶಿಷ್ಟ ಜನಾಂಗದವರಿಗೆ ತೊಂದರೆ, ಕೆಲವು ದುಷ್ಕರ್ಮಿಗಳು ತೊಂದರೆ ಕೊಡುತ್ತಿದ್ದಾರೆ. ಅದರ ವಿರುದ್ಧವಾಗಿ ನಾವು ಫಿರ್ಯಾದು ಸಹ ನೀಡಿರುತ್ತೇವೆ. ಆ ಫಿರ್ಯಾದು ನೀಡಿದರೂ ಸಹ ಮತ್ತೆ ಅವರು ಅನ್ಅಥರೈಸ್ಡ್ ಹೋಲ್ಡರ್ಸ್ ಅಂದ್ರೆ ಪರ್ಚೇಸರ್ ಸಹ ಫಿರ್ಯಾದನೆ, ಅದು ಕೇಸ್ ಅಂಡ್ ಕೌಂಟರ್ ಕೇಸ್ ಆಗಿದೆ. ಇದು ತಪ್ಪು ಅಂತೇಳಿ ನಾವು ಪೊಲೀಸ್ ಠಾಣೆಗೆ ಬಂದು ನಾವು ಅದು ಫಿರ್ಯಾದನ್ನು ಇನ್ನು ಅಡಿಷನಲ್ ಫಿರ್ಯಾದು ತಗೋಬೇಕು, ಅಡಿಷನಲ್ ಕಂಪ್ಲೇಂಟ್ ತಗೋಬೇಕು ಅಂತ ನಾವು ಒತ್ತಾಯ ಮಾಡೋಕೆ ನಾವು ಸ್ಟೇಷನ್ ಮುಂದೆ ಬಂದಿದ್ದೀವಿ.
ಸರ್ವೆ ನಂಬರ್ ಯಾರು ಸರ್? ಯಾರು ಆಸ್ತಿ ವಾರಸ್ದಾರ ಯಾರು?
ಸರ್ವೆ ನಂಬರ್ 25 ತೋಟಿ ತಳವಾರ ನೀರ್ಗಂಟಿ ಇನಾಮತಿ ಇದೆ. ಎಳ್ಳುಕುಂಟೆ ಗ್ರಾಮದಲ್ಲಿ 20 ಜನ ಜಂಟಿ ವಾರಸುದಾರರು. 20 ಜನ ಜಂಟಿ ವಾರಸುದಾರರಲ್ಲಿ ಎಲ್ರಿಗೂ ವಿಭಾಗ ಆಗಿದೆ. ವಿಭಾಗದಂತೆ ಇವರು ನಿಮ್ಮ ತಂದೆ ಹೆಸರು?
ನಮ್ಮ ತಾತ ಹೆಸರು ಮದ್ದೂರಪ್ಪ.
ಮದ್ದೂರಪ್ಪನವರಿಗೆ 2.5 ಗುಂಟೆ ಬಂದಿದೆ.
ಸರ್, ಮೂರು
3.75 ಗುಂಟೆ ಬಂದಿದೆ. ಅದರಲ್ಲಿ ಇವರು ವಿಭಾಗ ಪಟ್ಟಿ ಮಾಡಿಕೊಂಡು ರೆವಿನ್ಯೂ ಸೈಟು ಡೆವಲಪ್ಮೆಂಟ್ ಆದ ನಂತರ ಆ ರೆವಿನ್ಯೂ ಸೈಟಿಗೆ ಅದು ಅಕ್ರಮದಾರರು ಅಂದ್ರೆ ಅದು ಅನ್ಅಥರೈಸ್ ಹೋಲ್ಡರ್ಸ್, ಪರ್ಚೇಸರ್ಸ್ ಇನಾಮತಿ ಜಮೀನಲ್ಲಿ ಪರಭಾರೆ ಮಾಡಬಾರ್ದು ಮತ್ತು ಯಾವುದೇ ರೀತಿ ಅನುಮತಿ ಇಲ್ಲದೆ ತಗೋಬಾರ್ದು ಅಂತ ನಿಯಮ ಇದ್ರೂ ಸಹ ಅದನ್ನು ಉಲ್ಲಂಘನೆ ಮಾಡಿ ಕೆಲವು ದಾಖಲೆಗಳನ್ನು ಸೃಷ್ಟಿ ಮಾಡಿಕೊಂಡು ಪರಿಶಿಷ್ಟ ಜನಾಂಗದವರಿಗೆ ತೊಂದರೆ ಕೊಡುತ್ತಿದ್ದಾರೆ.
ಸೃಷ್ಟಿ ಮಾಡಿ ಈಗ ತೊಂದರೆ ಕೊಡ್ತಿರೋದು ಯಾರು ಸರ್?
ಸೃಷ್ಟಿ ಮಾಡಿ ತೊಂದರೆ ಕೊಟ್ಟಿರೋದವರು ಕಂಪ್ಲೇಂಟ್ ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಅದ್ರ ಮೇಲೆ FIR ಆಗಿದೆ. ಫರಸ್ ಸುನೀಸಾ ಮತ್ತು ಅಸ್ಮಾ ಬೇಗಮ್ಮು ಮತ್ತು ಸಲಾದುದ್ದೀನ್ ಮತ್ತು ಮೊಹಮ್ಮದ್ ಸಲ್ಮಾನ್ ಮತ್ತು ಅವರ ಅನೇಕ ಅವರ ಕುಟುಂಬದವರು ಮತ್ತು ಅನೇಕ ಅವರ ಸಂಗಡಿದವರು ಪರಿಶಿಷ್ಟ ಜಾತಿ ಜನಾಂಗದ ಸ್ವಾಧೀನದ ಜಮೀನಿಗೆ ಬಂದು ತೊಂದರೆ ಕೊಡುತ್ತಿದ್ದಾರೆ. ಅದರ ವಿರುದ್ಧ ನಾವು ಪೊಲೀಸ್ ಠಾಣೆಗೆ ಮರು ವಿಚಾರಣೆ, ಮರು ಕಂಪ್ಲೇಂಟ್ಗೆ ಮತ್ತು ಮರು ವಿಚಾರಣೆಗೆ ಒತ್ತಾಯ ಮಾಡೋಕ್ಕೂ ಠಾಣೆಗೆ ಬಂದಿರುತ್ತೇವೆ.
ಇವರು ಸಲಾವುದ್ದೀನ್ ಮತ್ತು ಅವರ ಸಹಚರರು ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ನನ್ನ ಜಾಗನ ಕಬಳಿಸಕ್ಕೆ ಇದೆಲ್ಲ ಹುನ್ನಾರ ಮಾಡಿದ್ದಾರೆ. ನಾನು ದಲಿತ ವರ್ಗಕ್ಕೆ ಸೇರಿದ, ಪರಿಶಿಷ್ಟ ಪಂಗಡಕ್ಕೆ ಸೇರಿದವನಾಗಿರುತ್ತೇನೆ. ಆದ್ರೆ ಅವರು ಮೇಲ್ಜಾತಿ ವರ್ಗದವರು ನಮ್ಗೆ ಮೋಸ ಮಾಡ್ಲಿಕ್ಕೇನೆ ಈ ತರ ಎಲ್ಲ ಮಾಡಿದ್ದಾರೆ. ನನ್ನ ಹತ್ರ ಹಣಬಲನೂ ಇಲ್ಲ, ಜನಬಲನೂ ಇಲ್ಲ ಅಂತೇಳಿ ಈ ತರ ಮಾಡಿದ್ದಾರೆ ಸ್ವಾಮಿ. ಆ ನಕಲಿ ದಾಖಲಾತಿ ಮಾಡಿರೋದ್ರಿಗೆ BBMP ಇಂದ ನನಗೆ ಎಂಡೋಸ್ಮೆಂಟ್ ಕೊಟ್ಟಿದ್ದಾರೆ ಸ್ವಾಮಿ. ನೋಡಿ ಸ್ವಾಮಿ ಎಂಡೋಸ್ಮೆಂಟು.
ಈಗ ಪ್ರಭಾವಿ ನಾಯಕರ ಏನಾದ್ರೂ ಅವ್ರಿಗೆ ಬೆಂಬಲ ಇದೆಯಾ? ಯಾವ ಇದ್ರ ಮೇಲೆ
ಅದು ಗೊತ್ತಿಲ್ಲ ಸ್ವಾಮಿ, ನಮಗ್ ಗೊತ್ತಿಲ್ಲ ಸ್ವಾಮಿ, ನಮಗ್ ಗೊತ್ತಿಲ್ಲ. ಅದು ಪ್ರಭಾವಿ ನಾಯಕರು ಇದಾರಾ ಇಲ್ಲ ಅಂತ ನಮಗ್ ಗೊತ್ತಿಲ್ಲ. ಆದ್ರೆ ನಾವು ಪರಿಶಿಷ್ಟ ಪಂಗಡದವ್ರು ಅಂತ ಹೇಳಿ ನಮ್ಮನ್ನ ಶೋಷಣೆಗಳೇ ಒಳಗಾಗ್ತಾ ಇದೀವಿ. ನಮ್ಮನ್ನ ತುಳಿತಾನೆ ಬರ್ತಾ ಇದಾರೆ, ತುಂಬಾನೇ ತೊಂದರೆ ಕೊಡ್ತಾ ಇದಾರೆ ಸ್ವಾಮಿ. ನಿಮ್ಮ ಮಾಧ್ಯಮ ಮುಖಾಂತರ ಕೇಳ್ಕೊಳ್ಳೋದಿಷ್ಟೇ, ನನಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಸ್ವಾಮಿ.